ನಮಸ್ಕಾರ. ಇವತ್ತಿನ ವಿಡಿಯೋಗೆ ಇವತ್ತಿನ ವಿಡಿಯೋ ಬಂದು ಒಳ್ಳೆ ಕಂಟೆಂಟ್ ತೊಗೊಂಡು ಬಂದಿದ್ದೀನಿ. ಏನಂದರೆ, ನೀವು ಕರ್ನಾಟಕದ ಯಾವುದೇ ಮೂಲೆಗೆ ಹೋದ್ರೂ ಒಂದು ಸ್ಪಾಟಿನ ಆ ಜಮೀನಿನ ಸರ್ವೆ ನಂಬರ್ ಏನು, ಅಲ್ಲಿ ಓನರ್ ಏನು ಅನ್ನೋದ್ರ ಬಗ್ಗೆ ನೀವು ಆರಾಮಾಗಿ ನಿಮ್ಮದು ಫೋನ್ ಇದ್ದರೆ ಫೋನಲ್ಲೇ ತಿಳ್ಕೊಬೋದು. ಯಾವ ರೀತಿ ಅಂದರೆ, ಕರ್ನಾಟಕದಿಂದನೇ ಒಂದು ಆ್ಯಪನ್ನು ಬಿಟ್ಟಿದ್ದಾರೆ. ಆ ಆ್ಯಪ್ ಬಂದು ದಿಶಾಕ್ ಅಂತ, ಅದು ಪ್ಲೇಸ್ಟೋರಲ್ಲಿ ಸಿಗುತ್ತೆ. ನಿಮಗೆ ಡೌನ್ಲೋಡ್ ಮಾಡೋಕೆ ಗೊತ್ತಾಗಲಿಲ್ಲ ಅಂದರೆ ನಾನು ಬಯೋದಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಲಿಂಕ್ ಓಪನ್ ಮಾಡ್ಕೊಂಡು ನೀವು ಡೌನ್ಲೋಡ್ ಮಾಡ್ಕೋಬೋದು. ಈ ಆ್ಯಪಿಂದ ಏನು ಇದೆ ಅಂದರೆ, ನೀವು ಯಾವುದೇ ಕರ್ನಾಟಕದ ಮೂಲೆಗೆ ಹೋದ್ರು ಅಲ್ಲಿನ ಸರ್ವೆ ನಂಬರ್ ಏನು, ಅಲ್ಲಿನ ಓನರ್ ಏನು, ಯಾರಿದ್ದಾರೆ ಪ್ರೆಸೆಂಟ್ ಓನರು, ಅದು ಎಷ್ಟು ಕೋಡ್ ಆಗಿದೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೋದು. ಮತ್ತು ಅದರ ಬಾರ್ಡರ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೋದು. ಒಂದು ಇನ್ನೊಂದು, ನೀವೇ ಏನಾದ್ರು ಹೊಸ ಜಮೀನನ್ನ ಖರೀದಿ ಮಾಡ್ತೀವಿ ಅಂತ ಹೇಳಿದ್ರೆ, ಯಾರನ್ನೊಬ್ಬನ ಕರ್ಕೊಂಡು ಹೋಗ್ಬೇಕು, ಅಥವಾ ಲೊಕೇಶನ್ ಏನು ಅಂತ ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ, ಈ ಆ್ಯಪ್ ಇದ್ರೆ ಸಾಕು ನಿಮಗೆ. ಆ ಸ್ಪಾಟ್ ಹೋದಾಗ ನೀವು ಅಲ್ಲಿನ ಸರ್ವೆ ನಂಬರ್ ಏನು, ಅದರ ಓನರ್ ಯಾರು, ಆ ಜಮೀನಿಗೆ ರೋಡ್ ಇದೆಯೋ ಇಲ್ವೋ, ಆ ಜಮೀನಿಗೆ ಯಾವುದಾದ್ರೂ ನೀರಿನ ಹರಿವು ಇದೆಯೋ ಇಲ್ವೋ ಅಂತ ನೀವು ತಿಳ್ಕೊಬೋದು. ಸಿಂಪಲ್ ಆ್ಯಪ್ನ ಅಂತ ತಪ್ಪೇನಿಲ್ಲ ಯೂಸ್ ಮಾಡೋದು. ಸೊ ಈಸಿಯಾಗಿ ಯೂಸ್ ಮಾಡ್ಬೋದು. ಅದ್ರ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ನಿಮ್ಮ ಹತ್ರ ಫೋನ್ ಇದ್ರೆ ಸಾಕು. ಅದ್ರ ಜೊತೆಗೆ ನಿಮ್ಮ ಲೊಕೇಶನ್ ಆನ್ ಆಗಿರ್ಬೇಕು ಮತ್ತು ನೆಟ್ ಇರಬೇಕು ಫೋನಲ್ಲಿ. ಅಷ್ಟಿದ್ರೆ ಆರಾಮಾಗಿ ಆ್ಯಪನ್ನು ಯೂಸ್ ಮಾಡ್ಬೋದು. ಆ ಆ್ಯಪ್ಗಾಗಿ ಯಾವುದೇ ರೀತಿಯ ಅಮೌಂಟ್ನ ಪೇ ಮಾಡ್ಬೇಕು ಅನ್ನೋದಿಲ್ಲ. ಜಸ್ಟ್ ಆ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡು ನಿಮ್ಮ ಒ ಟಿ ಪಿ ಹಾಕಿ, ನಿಮ್ಮ ನಿಮ್ಮ ನೇಮ್ ಏನಿರುತ್ತೆ ನೇಮ್ ಹಾಕಿ ಅದನ್ನು ಯೂಸ್ ಮಾಡೋವಂಥದ್ದು ನೋಡ್ಬೋದು. ಆಯಿತಾ?
ಹ್ಮ್.
ನಾನು ಹೇಳ್ದಾಗೆ ಈ ಆ್ಯಪನ್ನು ಯೂಸ್ ಮಾಡ್ಬೇಕಂದ್ರೆ ಇದ್ರ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಂಡಿರ್ಬೇಕಾಗುತ್ತೆ. ಮೊದಲಾಗಿ ಏನಂದರೆ, ನಿಮ್ಮ ಲೊಕೇಶನ್ ಆನ್ ಇರಬೇಕು ಮತ್ತು ನೆಟ್ ಡಾಟಾ ಏನಿದೆ ನೆಟ್ ಆನಲ್ಲಿ ಇರಬೇಕು. ನಿಮ್ಮ ಫೋನ್ ಕ್ಯಾಮ್ರಾ ಏನಿರುತ್ತೆ ಅದು ಬಂದು ನಿಮ್ಮ ನಾರ್ತ್ ಸೈಡ್ ಉತ್ತರ ದಿಕ್ಕಿನಲ್ಲಿ ನಿಮ್ಮ ಫೋನ್ನ ನಿಮ್ಮ ಕೈಯಲ್ಲಿ ಹಿಂಗೆ ಹಿಡ್ಕೊಳ್ಳಿ. ಸೊ ಈ ಫೋನ್ನ ನೀವು ತಿರುಗಿಸಿದ್ರೆ ಯಾವ ದಿಕ್ಕಿಗೆ ತಿರುಗಿಸಿದ್ರು ಅದು ಕರೆಕ್ಟಾಗಿ ನಿಮಗೆ ಲೊಕೇಶನ್ ತೋರಿಸಲ್ಲ. ಈ ಫೋನ್ ಕ್ಯಾಮ್ರಾ ಏನಿರುತ್ತೆ ಅದು ನಿಮಗೆ ಉತ್ತರ ದಿಕ್ಕಲ್ಲಿ ಇರಬೇಕು. ನೋಡ್ತಾ ಇರ್ಬೋದು ಈ ಥರ ಅಲ್ಲಿನ ಲೊಕೇಶನ್ ಕರೆಕ್ಟಾಗಿದೆಯೋ ಇಲ್ಲೋ. ಸುಮಾರು ಜನ ನಿಮಗೆ ಆರ್ ಟಿ ಸಿನ ಕೊಡ್ತಾರೆ, ಬಟ್ ಸ್ಪಾಟ್ ಯಾವುದೋ ಬೇರೆ ಆಗಿರುತ್ತೆ. ಅದಕ್ಕಾಗಿ ಈ ಆ್ಯಪ್ನ ಯೂಸ್ ಮಾಡೋದ್ರಿಂದ ನೀವು ಯಾವುದೇ ರೀತಿಯ ಮೋಸ ಹೋಗೋ ಅವಶ್ಯಕತೆ ಇಲ್ಲ. ಗಮನಿಸ್ಬೋದು, ಆ್ಯಪ್ ಓಪನ್ ಮಾಡಿದಾಗ ಇಲ್ಲಿ ಸರ್ವೆ ನಂಬರ್ ಗೊತ್ತಾಗ್ತಿದೆ ನಿಮಗೆ. ಅಲ್ಲಿ ಹಾಕಿರ್ತೀನಿ ನಾನು ಲೊಕೇಶನಲ್ಲಿ. ಈ ಗ್ರೀನ್ ಪಾಯಿಂಟ್ ಏನಿದೆ ನಾನು ನಿಂತಿರೋ ಈ ಸ್ಪಾಟ್ ಇದು. ನಾವು ಮೂವ್ ಆಗ್ತಾ ಇದ್ರೆ ಇದು ಕೂಡ ಮೂವ್ ಆಗ್ತಾ ಇರುತ್ತೆ. ಬಟ್ ನಾವು ಎಕ್ಸಾಕ್ಟ್ ಆಗಿ ಬಾರ್ಡರ್ನ ಹೇಳೋಕ್ಕಾಗಲ್ಲ. ಬಟ್ ಹತ್ತರಿಂದ ಹದಿನೈದು ಅಡಿ ನಿಮಗೆ ಡಿಫ್ರೆನ್ಸ್ ಬಂದೇ ಬರುತ್ತೆ. ಬಟ್ ಈ ಆ್ಯಪಿಂದ ಏನು ಯೂಸ್ ಅಂದರೆ, ನೀವು ಒಂದು ಸರ್ವೆ ನಂಬರನ್ನ ತಿಳ್ಕೊಬೋದು ಮತ್ತು ಅಲ್ಲಿನ ಓನರ್ ಯಾರು ಅಂತ ನೀವು ಆರಾಮಾಗಿ ತಿಳ್ಕೊಬೋದು. ಗಮನಿಸ್ಬೋದು, ಈ ಥರ ಆ್ಯಪ್ ಏನಿದೆ ಇದರಲ್ಲಿ ನಿಮಗೆ ಸುಮಾರು ಆಪ್ಷನ್ ಕೊಟ್ಟಿದ್ದಾರೆ. ಏನಂದರೆ ಇಲ್ಲಿ ನೀವು ರೈಟ್ ಸೈಡಲ್ಲಿ ಐದು ಆಪ್ಷನ್ ಕೊಟ್ಟಿರ್ತಾರೆ. ಫಸ್ಟ್ನೇ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ನಿಮಗೆ ಮ್ಯಾಪಲ್ಲಿ ಬಂದರೆ ಸ್ಯಾಟಲೈಟ್ ಮ್ಯಾಪ್ ಅಂತ ಇದೆ ಒಂದು ಮ್ಯಾಪ್ ಬಂದು. ಆ ಆ್ಯಪ್ ಮ್ಯಾಪ್ ಓಪನ್ ಮಾಡ್ಕೊಂಡ್ರೆ ನಿಮಗೆ ನಮಗೆ ಗೂಗಲ್ ಲೊಕೇಶನ್ ಯಾವ ಥರ ಇರುತ್ತೆ ಆ ಥರ ನಿಮಗೆ ಕಾಣುತ್ತೆ. ಮರಗಳು ಮತ್ತು ಏನು ಜಮೀನಲ್ಲಿ ವ್ಯವಸಾಯ ಮಾಡಿದಾರೋ ಇಲ್ವೋ ಅಂತ ಬಟ್ ಎಕ್ಸಾಕ್ಟಾಗಿ ತೋರಿಸಲ್ಲ. ಯಾವತ್ತಿನ ಫೋಟೋ ಕ್ಯಾಪ್ಚರ್ ಕ್ಯಾಪ್ಚರ್ ಆಗಿರುತ್ತೆ ಅವತ್ತಿನ ತೋರಿಸುತ್ತೆ. ನೀವು ಗಮನಿಸ್ಬೋದು. ನಾವು ಮೂವ್ ಆದರೆ ಅದು ಕೂಡ ಸ್ಪಾಟ್ ಮೂವ್ ಆಗುತ್ತೆ. ಬಟ್ ಸರ್ವೆ ನಂಬರ್ ಬಗ್ಗೆ ನೀವು ಇಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಓನರ್ ಯಾವ ರೀತಿ ತಿಳ್ಕೊಬೇಕು ಅಂತ ನೀವು ಅಂದ್ಕೊಂಡಿರ್ತೀರಾ ನೋಡಿ, ಇಲ್ಲೇ ಜಸ್ಟ್ ಸರ್ವೆ ನಂಬರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಜಸ್ಟ್ ಮೋರ್ ಡೀಟೇಲ್ಸ್ ಕೊಟ್ಟಾಗ ಅಲ್ಲಿ ನಿಮಗೆ ಓಪನ್ ಆಗುತ್ತೆ. ಏನಂದರೆ ಕೇಳುತ್ತೆ ಅದು ಸರ್ವೆ ನಂಬರ್ ಯಾವುದು, ಇಸೆ ಯಾವುದು ಅಂತ. ಸೊ ಅದು ಕೊಟ್ಬಿಟ್ಟು ನೀವು ಓನರ್ ಅಂತ ಹೊಡೆದ್ರೆ ಅಲ್ಲಿ ನಿಮಗೆ ಎಷ್ಟು ಎಕರೆ ಇದೆ, ಎಷ್ಟು ಗುಂಟೆ ಇದೆ ಮತ್ತು ಅಲ್ಲಿ ಓನರ್ ಯಾರು ಅಂತ ಇದೇ ತೋರಿಸುತ್ತೆ ನಿಮಗೆ. ಇದು ನೋಡ್ಕೊಂಡು ನೀವು ಆರ್ ಟಿ ಸಿನ ತಗೋಬೋದು. ಆ್ಯಪ್ ನೋಡಿದ್ರಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ನಾವು ಮೂವ್ ಆದರೂ ಕೂಡ ಇದು ಮೂವ್ ಆಗುತ್ತೆ. ತುಂಬ ಬೆಸ್ಟ್ ಆ್ಯಪ್ ಅಂತ ಹೇಳ್ಬೋದು. ಅದರಲ್ಲೂ ಹೊಸ ಜಮೀನು ಖರೀದಿಸಿ ಖರೀದಿ ಮಾಡೋರಿಗೆ ತುಂಬ ಇದು ಅನುಕೂಲ ಅಂತ ಇದೆ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ನೋಡಿ, ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾವ್ದಾದ್ರು ಡೌಟ್ ಇದ್ದರೆ ಆ್ಯಪ್ ಬಗ್ಗೆ ಕಮೆಂಟ್ ಹಾಕಿ, ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ.